ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಗೋಲ್ಡ್ ರೇಟ್. ಒಂದೇ ದಿನದಲ್ಲಿ ಬರೋಬ್ಬರಿ 1260 ರೂಪಾಯಿ ಹೆಚ್ಚಳ ಆಗಿದ್ದ ಚಿನ್ನದ ಬೆಲೆ ಇಂದು 320 ರೂಪಾಯಿ ಕಡಿಮೆಯಾಗಿದೆ. ಡಾಲರ್ ಮೌಲ್ಯ ಹೆಚ್ಚಳ ಕಂಡದ್ದೇ ಇದಕ್ಕೆ ಪ್ರಮುಖ ಕಾರಣ ಎಂದು ಹೇಳಲಾಗುತ್ತಿದೆ. ಆದರೆ ಇದು ತಾತ್ಕಾಲಿಕವಾಗಿದ್ದು ಚಿನ್ನದ ಬೆಲೆ ಗಗನಮುಖಿಯೇ ಆಗಿದೆ. ದೇಶೀಯ ಮಾರುಕಟ್ಟೆಯಲ್ಲಿ 24 ಕ್ಯಾರೆಟ್ನ ಚಿನ್ನ 1 ಗ್ರಾಂಗೆ 11,537, ಇಂದು 32 ರೂಪಾಯಿ ಇಳಿಕೆಯಾಗಿದೆ, ರೂಪಾಯಿ ಏರಿಕೆಯಾಗಿದೆ. 22 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ 30 ರೂಪಾಯಿ ಇಳಿಕೆಯಾಗಿದ್ದು 10,575 ರೂಪಾಯಿ ಆಗಿದೆ. 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆ ಇಂದು 320 ರೂಪಾಯಿ ಕಡಿಮೆಯಾಗಿ 1,15,370 ರೂಪಾಯಿಗೆ ಇಳಿಕೆಯಾಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆ 300 ರೂಪಾಯಿ ಕಡಿಮೆಯಾಗಿ 1,05,750 ರೂಪಾಯಿಗೆ ಕಡಿತವಾಗಿದೆ. ಬೆಂಗಳೂರಲ್ಲಿ 1 ಗ್ರಾಂ 24 ಕ್ಯಾರೆಟ್ ಚಿನ್ನದ ಬೆಲೆ 11,537 ರೂಪಾಯಿ. ಬೆಳ್ಳಿ ಬೆಲೆ ಇಂದು ತಟಸ್ಥವಾಗಿದ್ದು 1 ಗ್ರಾಂ ಬೆಳ್ಳಿ ಬೆಲೆ 140 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ 1,40,000 ರೂಪಾಯಿ ಆಗಿದೆ. ಇನ್ನು ನಮ್ಮ ದೇಶದ ಪ್ರಮುಖ ನಗರಗಳಲ್ಲಿ 22 ಕ್ಯಾರೆಟ್ನ 1 ಗ್ರಾಂ ಚಿನ್ನದ ಬೆಲೆಯನ್ನು ನೋಡೋಣ. ಬೆಂಗಳೂರು 10,575, ಚೆನ್ನೈ 10,600, ಮುಂಬೈ 10,575, ದೆಹಲಿ 10,590, ಕೋಲ್ಕತ್ತಾ 10,575, ಕೇರಳ 10,575, ಅಹಮದಾಬಾದ್ 10,580 ರೂಪಾಯಿ, ಜೈಪುರ್ 10,590, ಲಕ್ನೋ 10,590, ಭುವನೇಶ್ವರ್ 10,575. ಡಾಲರ್ ಸೂಚ್ಯಂಕ ಸುಮಾರು 0.10ರಷ್ಟು ಏರಿಕೆಯಾಗಿದೆ. ಇದರಿಂದ ಚಿನ್ನವು ಇತರ ಕರೆನ್ಸಿಗಳಲ್ಲಿ ದುಬಾರಿಯಾಯಿತು, ಬೇಡಿಕೆ ಕಡಿಮೆಯಾಯಿತು. ಭಾರತದಲ್ಲಿನ ಚಿನ್ನದ ಬೆಲೆಗಳು ಈ ವರ್ಷದಲ್ಲಿ ಶೇಕಡ 50ರಷ್ಟು ಏರಿಕೆಯಾಗಿದೆ. ಕಳೆದ ಒಂದು ವರ್ಷದಲ್ಲಿ ಸುಮಾರು ಶೇಕಡ 54ರಷ್ಟು ಏರಿಕೆ ಕಂಡಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.